ನಮಸ್ಕಾರ ಸ್ನೇಹಿತರೆ, Atharva Global Academy ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಭಾಗವಾಗಿ ಜರುಗಿದ ಹರಿಜನ ಚಳವಳಿ ಮತ್ತು ಹರಿಜನ ಸೇವಕ ಸಂಘದ ಕುರಿತಾಗಿ ಈ ಒಂದು ಅವಧಿಯಲ್ಲಿ ನೋಡೋಣ. 1932 ಸೆಪ್ಟೆಂಬರ್ 30ರಂದು ಮಹಾತ್ಮ ಗಾಂಧೀಜಿಯವರು ಹರಿಜನ ಸೇವಕ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಈ ಸಂಘವನ್ನು ಸ್ಥಾಪನೆ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಅಂತಂದರೆ ಭಾರತದಲ್ಲಿನ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡುವುದು, ಹಾಗೆ ಖಿನ್ನತೆಗೆ ಒಳಗಾದ ವರ್ಗದ ಉನ್ನತಿಗಾಗಿ ಈ ಸಂಘವನ್ನು ಕಟ್ಟಿರ್ತಕ್ಕಂಥದ್ದು. ಇದು ಸ್ವತಂತ್ರ ರಾಷ್ಟ್ರೀಯ ಮಟ್ಟದ ಸ್ವಯಂ ಸೇವಾ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸ್ತದೆ. ಇದಕ್ಕೆ ಅಖಿಲ ಭಾರತ ಅಸ್ಪೃಶ್ಯತಾ ವಿರೋಧಿ ಲೀಗ್ ಅಂಥೇಳಿ ಕೂಡ ಕರೆಯಲಾಗ್ತದೆ. ಗಾಂಧೀಜಿಯವರು 1933ರಲ್ಲಿ ಹರಿಜನ ಅಂತಕ್ಕಂಥ ಒಂದು ಪತ್ರಿಕೆಯನ್ನು ಕೂಡ ಪ್ರಾರಂಭ ಮಾಡ್ತಾರೆ. ದಲಿತರ ಅಥವಾ ಹರಿಜನರ ಉದ್ಧಾರಕ್ಕಾಗಿ, ಅವರ ಏಳಿಗೆಗಾಗಿ ಗಾಂಧೀಜಿಯವರು ತಮ್ಮ ಜೀವನದಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥವ್ರು. ಹರಿಜನರಿಗೆ ಅನೇಕ ರೀತಿಯ ಸೌಲಭ್ಯಗಳು ದೊರಕಿಸಿಕೊಡಲಿಕ್ಕೆ ಗಾಂಧೀಜಿ ಮುಂದಾಗಿದ್ದರು. ಗಾಂಧೀಜಿಯವರು ಪುಣೆಯ ಯರವಾಡ ಜೈಲಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಹರಿಜನ ಅಂತಕ್ಕಂಥ ಪದದ ಅರ್ಥ ದೇವರ ಮಕ್ಕಳು ಅಂಥೇಳಿ ಹೇಳಲಾಗ್ತದೆ. ಇದಕ್ಕಿಂತ ಪೂರ್ವದಲ್ಲಿ ಅವರಿಗೆ ಅಸ್ಪೃಶ್ಯರು ಅಥವಾ ಖಿನ್ನತೆಗೆ ಒಳಗಾದ ವರ್ಗದವರು ಅಂಥೇಳಿ ಕರೆಯಲಾಗ್ತಾ ಇತ್ತು. ಈ ಹರಿಜನ ಅಂತಕ್ಕಂಥ ಪದವನ್ನು ಸೂಚಿಸಿದವರು ಗಾಂಧೀಜಿಯವರೇ. ಗಾಂಧೀಜಿಯವರು ಹೇಳುವ ಪ್ರಕಾರ ಅಸ್ಪೃಶ್ಯರು ಒಂದು ಪೀಳಿಗೆಯಿಂದ ಪೀಳಿಗೆಗೆ ಬಹು ವರ್ಷಗಳಿಂದ ಶೋಷಣೆಗೆ, ದಬ್ಬಾಳಿಕೆಗೆ ಮತ್ತು ಅನ್ಯಾಯಕ್ಕೆ ಒಳಗಾಗಿದ್ದಾರೆ. ಅವರ ಪೂರ್ವಜರು ನಡೆಸಿರುವ ಈ ನಡೆಗೆ ಪಾಪಗಳಿಂದ ಹೊರಬರಬೇಕಾದರೆ ಮೇಲುವರ್ಗಕ್ಕೆ ಸೇರಿರ್ತಕ್ಕಂಥ ಹಿಂದೂಗಳು ಹರಿಜನರ ಸೇವೆಗೆ ತಮ್ಮನ್ನು ಅರ್ಪಣೆ ಮಾಡಿಕೊಳ್ಳಬೇಕು ಅಂಥೇಳಿ ಗಾಂಧೀಜಿ ಕರೆ ಕೊಟ್ಟಿರ್ತಕ್ಕಂಥದ್ದು. ಈ ಹರಿಜನ ಸೇವಕ ಸಂಘದ ಉದ್ದೇಶಗಳನ್ನು ನಾವು ಗಮನಿಸೋದಾದರೆ, ಹರಿಜನ ಸೇವಕ ಸಂಘ ತನ್ನದೇ ಆಗಿರ್ತಕ್ಕಂಥ ಕೆಲವು ಉದ್ದೇಶಗಳನ್ನು ಹೊಂದಿತ್ತು. ಅಂದರೆ ಭಾರತದಲ್ಲಿದ್ದ ಅಸ್ಪೃಶ್ಯತೆಯನ್ನು ಅಹಿಂಸಾತ್ಮಕ ಮೂಲಕ ನಿರ್ಮೂಲನೆ ಮಾಡೋದು, ಖಿನ್ನತೆಗೆ ಒಳಗಾಗಿರ್ತಕ್ಕಂಥ ವರ್ಗದವರನ್ನು ಮೇಲ್ಸ್ತರಕ್ಕೆ ಕೊಂಡೊಯ್ಯೋದು, ಹರಿಜನರನ್ನು ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು, ಜೊತೆಗೆ ಸಕಲ ಒಂದು ಸೌಲಭ್ಯಗಳನ್ನು ಅವರಿಗೆ ಒದಗಿಸಿಕೊಡ್ತಕ್ಕಂಥದ್ದು, ಪ್ರಮುಖವಾದ ಸ್ಥಳಗಳ ಒಳಗಡೆಗೆ ಪ್ರವೇಶಕ್ಕೆ ಅವಕಾಶವನ್ನು ಒದಗಿಸಿಕೊಡೋದು, ಮತ್ತು ಹರಿಜನರ ಶಿಕ್ಷಣಕ್ಕಾಗಿ ಶಾಲೆಗಳನ್ನು, ಕಾಲೇಜುಗಳನ್ನು, ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡೋದು ಹರಿಜನ ಸೇವಕ ಸಂಘದ ಪ್ರಮುಖ ಉದ್ದೇಶಗಳಾಗಿದ್ದವು. ಇನ್ನು ಹರಿಜನ ಸೇವಕ ಸಂಘದ ಕಾರ್ಯಗಳನ್ನು ನಾವು ಗಮನಿಸೋದಾದರೆ, ಭಾರತ ಸಮಾಜದಲ್ಲಿನ ಅಸ್ಪೃಶ್ಯರನ್ನು ಅಥವಾ ಖಿನ್ನತೆಗೆ ಒಳಗಾದ ವರ್ಗದ ಜನತೆಗಳಿಗೆ ದೇವಸ್ಥಾನಗಳಿಗೆ, ಶಾಲೆಗಳಿಗೆ, ರಸ್ತೆಗಳಲ್ಲಿ ಮತ್ತು ಜಲ ಸಂಪನ್ಮೂಲಗಳಂತಹ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರವೇಶಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡೋದು. ಸಮಾಜದಲ್ಲಿ ಅಂತರ್ಜಾತಿ ವಿವಾಹಕ್ಕೆ ಮತ್ತು ಅಂತರ್ಭೋಜನವನ್ನು ಸಹ ನಡೆಸುವಲ್ಲಿ ಈ ಸಂಘ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಈ ಸಂಘ ಭಾರತದಾದ್ಯಂತ ಅಸ್ಪೃಶ್ಯತೆಯರ ಶಿಕ್ಷಣದ ಸಲುವಾಗಿ ಶಾಲೆಗಳನ್ನು ಮತ್ತು ಹಾಸ್ಟೆಲುಗಳನ್ನು ಆರಂಭ ಮಾಡ್ತದೆ. 1932ರಲ್ಲಿ ಪುನಃ ಒಪ್ಪಂದ ಜರುಗ್ತದೆ. ಭಾರತದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಕಸ್ತೂರ್ಬಾ ಬಾಲಿಕಾ ವಿದ್ಯಾಲಯವನ್ನು ನವದೆಹಲಿಯಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಅಸ್ಪೃಶ್ಯತೆಯರ ಸಾಮಾಜಿಕ ನ್ಯಾಯ ಒದಗಿಸುವುದಕ್ಕಾಗಿ ಮತ್ತು ಅವರ ಸಬಲೀಕರಣಕ್ಕಾಗಿ ಅನುದಾನವನ್ನು ಕೂಡ ಒದಗಿಸಿಕೊಡ್ತದೆ. 1964ರಲ್ಲಿ ಅಹಮದಾಬಾದಿನಲ್ಲಿ ಸಫಾಯಿ ವಿದ್ಯಾಲಯ ಸಂಸ್ಥೆಯನ್ನು ಸ್ಥಾಪಿಸ್ತದೆ. ಈ ಸಂಸ್ಥೆಯಿಂದ ಅವರಿಗೆ ಆಧುನಿಕ ತಂತ್ರಜ್ಞಾನ, ಉಪಕರಣಗಳು ಮತ್ತು ಉಪಕರಣಗಳ ಬಳಸುವಿಕೆಯ ತರಬೇತಿಯನ್ನು ನೀಡಲಾಗ್ತದೆ. 1931ರಲ್ಲಿ ಲಂಡನ್ನಲ್ಲಿ ಜರುಗಿದ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಅಸ್ಪೃಶ್ಯರನ್ನು ಪ್ರತ್ಯೇಕ ಚುನಾವಣಾ ಗುಂಪಾಗಿ ಪ್ರತ್ಯೇಕ ಮಾಡೋದನ್ನು ಗಾಂಧೀಜಿ ವಿರೋಧ ಮಾಡ್ತಾರೆ. ಗಾಂಧೀಜಿಯವರು 1932 ಸೆಪ್ಟೆಂಬರ್ 20ರಂದು ಪುಣೆಯ ಯರವಾಡ ಜೈಲಿನಲ್ಲಿ ಆಮರಣಾಂತ ಉಪವಾಸವನ್ನು ಪ್ರಾರಂಭ ಮಾಡ್ತಾರೆ. ಈ ಒಂದು ನಡೆ ಅಸ್ಪೃಶ್ಯತೆಯ ಅನಿಷ್ಟ ಪದ್ಧತಿಯ ವಿರುದ್ಧ ಭಾರತೀಯರ ಆತ್ಮಸಾಕ್ಷಿಯನ್ನು ಪ್ರಚೋದನೆ ಮಾಡುವುದಾಯಿತು. ಹಿಂದೂ ನಾಯಕರ ವಿಶ್ವಾಸದ ಮತ್ತು ಪುನಃ ಒಪ್ಪಂದದ ಅನುಮೋದನೆ ಮೇರೆಗೆ ಗಾಂಧೀಜಿಯವರು 1932 ಸೆಪ್ಟೆಂಬರ್ 24ರಂದು ತಮ್ಮ ಉಪವಾಸವನ್ನು ಕೈಬಿಡುತ್ತಾರೆ.
ಇನ್ನು ಈ ಸಂಘದ ಕೇಂದ್ರ ಕಚೇರಿ ದೆಹಲಿಯ ಕಿಂಗ್ಸ್ವೇ ಕ್ಯಾಂಪಿನಲ್ಲಿದೆ. ಇದರ ವಿವಿಧ ಶಾಖೆಗಳನ್ನು ಭಾರತದಾದ್ಯಂತ 26 ರಾಜ್ಯಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ದೆಹಲಿಯ ಕಿಂಗ್ಸ್ವೇ ಕ್ಯಾಂಪ್ನಲ್ಲಿ ಪ್ರಾರ್ಥನಾ ಮಂದಿರ ನಿರ್ಮಿಸಿ ಅಲ್ಲಿ ಸರ್ವಧರ್ಮಗಳ ಪ್ರಾರ್ಥನೆಗಳನ್ನು ಕೂಡ ಮಾಡ್ತಾಯಿದ್ರು. ಇನ್ನು ಕರ್ನಾಟಕದ ಹರಿಜನ ಚಳವಳಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವಹಿಸಿರ್ತಕ್ಕಂಥ ನಾಯಕರು ಅಂತಂದರೆ ಸರ್ದಾರ್ ವೀರನಗೌಡ ಪಾಟೀಲ್ ಮತ್ತು ಅವರ ಮಡದಿಯಾಗಿರ್ತಕ್ಕಂಥ ನಾಗಮ್ಮ ಪಾಟೀಲ್. ಸರ್ದಾರ್ ವೀರನಗೌಡ ಪಾಟೀಲ್ ಮತ್ತು ನಾಗಮ್ಮ ಪಾಟೀಲ್ ಇಬ್ಬರು ಸತಿಪತಿಗಳಾಗಿದ್ದರು. ಈ ದಂಪತಿಗಳಿಬ್ಬರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಅಂದು ಸಮಾಜದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಅಥವಾ ಜಾತಿಯ ಅಸಮಾನತೆಯ ವಿರುದ್ಧ ಹೋರಾಟವನ್ನು ನಡೆಸಿರ್ತಕ್ಕಂಥ ದಂಪತಿಗಳು. ಅದರಲ್ಲಿಯೂ ಈ ಜಾತಿ ತಾರತಮ್ಯದ ವಿರುದ್ಧ ಹೋರಾಟದಲ್ಲಿ ಇವರಿಬ್ಬರು ಹೆಚ್ಚು ಪ್ರಸಿದ್ಧಿಯನ್ನು ಪಡ್ಕೊಳ್ತಾರೆ. ಈ ದಂಪತಿಗಳಿಬ್ಬರು ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕೋದ್ರ ಜೊತೆಗೆ ಹರಿಜನರ ಉದ್ಧಾರಕ್ಕಾಗಿ, ಹರಿಜನರ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥವ್ರು. 1934ರಲ್ಲಿ ಗಾಂಧೀಜಿಯವರು ಕರ್ನಾಟಕಕ್ಕೆ ಭೇಟಿ ನೀಡಿದಾಗ ಸರ್ದಾರ್ ವೀರನಗೌಡ ಪಾಟೀಲ್ ಮತ್ತು ನಾಗಮ್ಮ ಪಾಟೀಲ್ರನ್ನು ಭೇಟಿ ಮಾಡ್ತಾರೆ. ಈ ಭೇಟಿ ನೀಡಿದ ಸಂದರ್ಭದಲ್ಲಿ ಗಾಂಧೀಜಿಯವರು ನಾಗಮ್ಮ ಅವರಿಗೆ, ನಿಮ್ಮ ಪತಿರಾಯರು ಕರ್ನಾಟಕ ಹರಿಜನ ಸೇವಕ ಸಂಘದ ಅಧ್ಯಕ್ಷರಾಗಿದ್ದಾರೆ, ಅದಕ್ಕಾಗಿ ನೀವೇ ನಿಮ್ಮ ಮನೆಯಲ್ಲಿ ಕೆಲವು ಹರಿಜನ ಹೆಣ್ಣು ಮಕ್ಕಳನ್ನು ಏಕೆ ನೋಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಇದರ ಪ್ರತಿಫಲವಾಗಿಯೇ 1934ರ ಹುಬ್ಬಳ್ಳಿಯಲ್ಲಿ ಬಾಲಿಕಾಶ್ರಮವನ್ನು ಪಾಟೀಲ್ ದಂಪತಿಗಳು ಸ್ಥಾಪನೆ ಮಾಡ್ತಾರೆ. ಈ ಬಾಲಿಕಾಶ್ರಮದಲ್ಲಿರುವ ಮಕ್ಕಳನ್ನು ಸ್ವತಃ ತಮ್ಮ ಮಕ್ಕಳೊಂದಿಗೆ ತಾರಾ ಮತ್ತು ಮಥುರಾ ಎಂಬ ಇಬ್ಬರು ಚಿಕ್ಕ ಹುಡುಗಿಯರನ್ನು ಆರೈಕೆಗೆ ತೆಗೆದುಕೊಳ್ತಾರೆ. ಈ ಒಂದು ಶ್ರಮದಿಂದಾಗಿ ಧಾರವಾಡ ಜಿಲ್ಲೆಯಲ್ಲಿನ ಸುತ್ತಮುತ್ತ ಪ್ರದೇಶಗಳಲ್ಲಿ ಅಸ್ಪೃಶ್ಯತೆ ವರ್ಗದ ಬಾಲಕಿಯರ ಸಬಲೀಕರಣಕ್ಕೆ ಒಂದು ನೂತನ ಹೆಜ್ಜೆಗೆ ನಾಂದಿಯನ್ನು ಹಾಡಲಾಗ್ತದೆ. ಇವರುಗಳು ಮಹಿಳೆಯರ ಶಿಕ್ಷಣಕ್ಕಾಗಿ ನರ್ಸರಿಯಿಂದ ಸ್ನಾತಕೋತ್ತರ ಪದವಿಯವರೆಗೆ ಶಾಲಾ ಮತ್ತು ಕಾಲೇಜು ಹಾಗೂ ಹಾಸ್ಟೆಲುಗಳನ್ನ ಸ್ಥಾಪನೆ ಮಾಡ್ತಾರೆ. ನಂತರದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಂತೆ ಹರಿಜನ ಬಾಲಿಕಾಶ್ರಮವನ್ನು ಪ್ರತ್ಯೇಕ ಕಟ್ಟಡವನ್ನು ಅದಕ್ಕೆ ನಿರ್ಮಾಣ ಮಾಡ್ತಾರೆ. 1951ರಲ್ಲಿ ಬಾಲಿಕಾಶ್ರಮಕ್ಕೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕಸ್ತೂರ್ಬಾ ಬಾಲಿಕಾಶ್ರಮ ಅಂಥೇಳಿ ಅದಕ್ಕೆ ಮರುನಾಮಕರಣವನ್ನು ಮಾಡಿರ್ತಕ್ಕಂಥದ್ದು. ಈ ಬಾಲಿಕಾಶ್ರಮವು ಕರ್ನಾಟಕದಲ್ಲಿ ಹರಿಜನ ಹೆಣ್ಣು ಮಕ್ಕಳಿಗಾಗಿ ಸ್ಥಾಪಿತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ.
ಸರ್ದಾರ್ ವೀರನಗೌಡ ಪಾಟೀಲ್ರ ಒಂದು ಜಾತಿ ತಾರತಮ್ಯತೆಯ ವಿರುದ್ಧ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಇಬ್ಬರು ದಂಪತಿಗಳು ಸೇರಿಕೊಂಡು ಅಂದಿನ ಸಮಾಜದಲ್ಲಿ ತಲೆದೋರಿದ ಜಾತಿ ತಾರತಮ್ಯದ ವಿರುದ್ಧ ಬಂಡಾಯವನ್ನು ಮಾಡ್ತಾರೆ. ಆಗ ಜಾತಿ ತಾರತಮ್ಯದ ವಿರುದ್ಧ ಹೋರಾಟ ನಡೆಸೋದು ಅಷ್ಟು ಸುಲಭದ ಕಾರ್ಯ ಆಗಿರಲಿಲ್ಲ. ಅದನ್ನು ಅತ್ಯಂತ ಬಹಳ ಜಾಗರೂಕತೆಯಿಂದ ನಿಭಾಯಿಸ್ತಾ ಇದ್ದರು. ಜಾತಿ ತಾರತಮ್ಯದ ವಿರುದ್ಧ ಹೋರಾಡಿದಾಗ ಆ ದಂಪತಿಗಳಿಬ್ಬರನ್ನು ಅವರ ಸಮಾಜದಿಂದ ದೂರವಿಟ್ಟು ಆ ವೇಳೆಯಲ್ಲಿ ಅವರು ಯಾವುದಕ್ಕೂ ಅಂಜದೆ ಭಯಪಡದೆ ತಮ್ಮ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಿರೋದು ಶ್ಲಾಘನೀಯ. ಸರ್ದಾರ್ ವೀರನಗೌಡ ಪಾಟೀಲರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಗುಜರಾತಿನ ಬಾರ್ದೋಲಿಯಲ್ಲಿ ಪ್ರಾರಂಭವಾದ ಕರ ನಿರಾಕರಣೆ ಚಳವಳಿಯ ಮಾದರಿಯಲ್ಲಿಯೂ ಕರ್ನಾಟಕದಲ್ಲಿಯೂ ಚಳವಳಿ ಪ್ರಾರಂಭ ಆಗ್ತದೆ. ಈ ಚಳವಳಿಯ ನೇತೃತ್ವ ವಹಿಸಿದವರಲ್ಲಿ ವೀರನಗೌಡ ಪಾಟೀಲರು ಸಹ ಒಬ್ಬರು. ಈ ಚಳವಳಿಯ ಸಂದರ್ಭದಲ್ಲಿ ಪಾಟೀಲರು ಬಹು ಕಷ್ಟಗಳನ್ನು ಎದುರಿಸ್ತಾರೆ. 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಪಾಟೀಲ್ ಕೂಡ ಭಾಗವಹಿಸಿದರು. ಪಾಟೀಲ್ ದಂಪತಿಗಳಿಬ್ಬರು 1942ರಲ್ಲಿ ನಡೆದ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಇದರ ಜೊತೆಗೆ ಹೆಣ್ಣು ಮಕ್ಕಳನ್ನು ಸಹ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸುವಂತೆ ಪ್ರೇರೇಪಣೆಯನ್ನು ನೀಡ್ತಾರೆ. ಇವರಿಗೆ ಮೈಲಾರ್ ಮಹಾದೇವಪ್ಪನವರು ಸಹಕಾರವನ್ನು ಮಾಡ್ತಾರೆ. ಕ್ವಿಟ್ ಇಂಡಿಯಾ ಚಳವಳಿ ನಡೆಸುವಂಥ ಸಂದರ್ಭದಲ್ಲಿ ನಾಗಮ್ಮ ಪಾಟೀಲರು ದಸ್ತಗಿರಿಯಾಗಿ ಕಾರಾಗೃಹಕ್ಕೆ ಸೇರ್ತಾರೆ. ಈ ಕಾರಾಗೃಹಕ್ಕೆ ತೆರಳುವಾಗ ತಮ್ಮ ಚಿಕ್ಕ ಮಗುವಿನೊಂದಿಗೆ ಕಾರಾಗೃಹ ವಾಸವನ್ನು ಅನುಭವಿಸ್ತಾರೆ. ಇದೊಂದು ಅತ್ಯಂತ ದುರಂತದ ಸಂಗತಿ ಅಂತ ಹೇಳ್ಬೋದು. ವೀರೇಂದ್ರಗೌಡ ಪಾಟೀಲರು ಗಾಂಧೀಜಿಯವರ ಖಾದಿ ವಿಚಾರ ಪ್ರಭಾವಕ್ಕೆ ಒಳಗಾಗಿ ನೇಯ್ಗೆ ಮತ್ತು ನೂಲುಗಾರಿಕೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾರೆ. ಪಾಟೀಲರು ಕರ್ನಾಟಕದಲ್ಲಿ ರಾಣೆಬೆನ್ನೂರು ಮತ್ತು ಅಕ್ಕಿ ಹಾಳೂರುಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾರೆ. ಇದರಿಂದ ಅನೇಕ ನಿರುದ್ಯೋಗಿಗಳಿಗೆ ಉದ್ಯೋಗ ಕೂಡ ಸಿಗ್ತದೆ. ಜೊತೆಗೆ ಅರಣ್ಯ ಸತ್ಯಾಗ್ರಹದಲ್ಲಿ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು.
ವೀರನಗೌಡ ಪಾಟೀಲ್ ಮತ್ತು ನಾಗಮ್ಮ ಪಾಟೀಲರ ವ್ಯಕ್ತಿತ್ವ ಅತ್ಯಂತ ಸರಳತೆಯಿಂದ ಕೂಡಿರ್ತಕ್ಕಂಥದ್ದು. ಇವರು ನಿಸ್ವಾರ್ಥ ಸೇವೆ ಸಲ್ಲಿಸ್ತಕ್ಕಂಥ ಮನೋಭಾವನೆಯನ್ನು ಉಳ್ಳವರಾಗಿದ್ದರು. ಆಶ್ರಮದಲ್ಲಿರುವ ಮಕ್ಕಳನ್ನು ತಮ್ಮ ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ಕಾಣ್ತಾ ಇದ್ದರು. ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಜೀವಿಗಳು. ಇವರು ಸ್ಥಾಪಿಸಿದ ಆಶ್ರಮಕ್ಕೆ ದೇಶದ ಮಹಾನಾಯಕರಾದ ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ರಾಜೇಂದ್ರ ಪ್ರಸಾದ್, ವಿನೋದ್ ಭಾವೆ ಮುಂತಾದ ನಾಯಕರು ಭೇಟಿಯನ್ನು ನೀಡಿರ್ತಕ್ಕಂಥದ್ದು. ಹಾಗೆ ಇನ್ನೋರ್ವ ಪ್ರಮುಖ ನಾಯಕರು ಅಂತಂದರೆ ಸಿದ್ದಮತಿ ಮೈಲಾರವರು. ಸಿದ್ದಮತಿ ಮೈಲಾರವರು ಮೈಲಾರ್ ಮಹಾದೇವಪ್ಪನವರ ಪತ್ನಿ. ಸಿದ್ದಮತಿ ಮೈಲಾರರು ತಮ್ಮ ಪತಿಯ ಜೊತೆಗೆ ಸೇರಿಕೊಂಡು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೇರಿಕೊಳ್ಳೋದಕ್ಕೆ ಮುಖ್ಯ ಕಾರಣವೆಂದರೆ ಗಾಂಧೀಜಿಯವರ ಪ್ರಭಾವ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಿದ್ದಮತಿ ಮೈಲಾರರ ಪಾತ್ರ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಅನೇಕ ಮಹಿಳೆಯರು ಹೋರಾಟವನ್ನು ನಡೆಸಿದ ಕಥೆಗಳಿದ್ದಾವೆ. ಅದರಲ್ಲಿ ಇವರು ಕೂಡ ಒಬ್ಬರು. ಸಿದ್ದಮತಿ ಮೈಲಾರವರು ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿನ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ತುರುವನೂರಿನಲ್ಲಿ ನಡೆದ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಬ್ರಿಟಿಷರ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತಾರೆ. ಜೊತೆಗೆ ಬ್ರಿಟಿಷರ ಜೈಲು ಶಿಕ್ಷೆಯನ್ನು ಕೂಡ ಇವರು ಅನುಭವಿಸಿರ್ತಕ್ಕಂಥದ್ದು. ಹಾಗೆ ಹರಿಜನರ ಉದ್ಧಾರಕ್ಕಾಗಿ ಕೂಡ ಇವರು ದುಡಿದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಹೀಗೆ ಕರ್ನಾಟಕದಲ್ಲಿ ಗಾಂಧೀಜಿಯವರು ಕೈಗೊಂಡಿರ್ತಕ್ಕಂಥ ಹರಿಜನ ಚಳವಳಿ ಪ್ರಮುಖ ಪಾತ್ರವನ್ನು ಇದು ಪಡ್ಕೋತದೆ, ನಡ್ಕೊಂಡು ಹೋಗ್ತದೆ. ಹರಿಜನರ ಉದ್ಧಾರಕ್ಕಾಗಿ ಅನೇಕ ಜನ ಕರ್ನಾಟಕದಲ್ಲಿ ಶ್ರಮವಹಿಸಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಧನ್ಯವಾದಗಳು.